ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ವೀಣಾ ಸತೀಶ್. ಇವತ್ತು ಸೋರೆಕಾಯಿ ಜ್ಯೂಸ್ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ನನ್ನ ವೀಡಿಯೋಸ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನೀವು ಸಾಮಾನ್ಯವಾಗಿ ಸೋರೆಕಾಯಿ ಪಲ್ಯ ಅಥವಾ ಸೋರೆಕಾಯಿ ಸಾಂಬಾರು ಅಥವಾ ಸೋರೆಕಾಯಿ ಪಾಯಸ ಕೇಳಿರ್ತೀರ. ಹಾಗೆಯೇ ಸೋರೆಕಾಯಿ ಜ್ಯೂಸ್ ಕೂಡ ನೀವು ಒಮ್ಮೆ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಟೇಸ್ಟ್ ಅಂತೂ ಹೇಳೋದೇ ಬೇಡ, ಅಷ್ಟು ರುಚಿಯಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿದರೆ ಇದನ್ನು ಮತ್ತೆ ಮತ್ತೆ ನೀವು ಮಾಡಿ ಕುಡಿತೀರ, ಅಷ್ಟು ಚೆನ್ನಾಗಿರುತ್ತೆ. ಇಲ್ಲಿ ನಾವು ಸೋರೆಕಾಯಿ ಜ್ಯೂಸಿಗೆ ಏನೆಲ್ಲ ಐಟಮ್ಸ್ ಬೇಕು, ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ತುಂಬ ಸುಲಭ, ಬನ್ನಿ ಹೇಗೆ ಮಾಡೋದಂತ ನೋಡ್ಕೊಂಡು ಬರೋಣ. ಮೊದಲಿಗೆ ನಾನಿಲ್ಲಿ ಅರ್ಧ ಭಾಗದಷ್ಟು ಸೋರೆಕಾಯಿಯನ್ನು ಸಿಪ್ಪೆ ತೆಗೆದು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ನೋಡಿ ಅರ್ಧ ಕಪ್ಪಷ್ಟು ಕಾಯಿ ತುರಿ ತಗೊಂಡಿದ್ದೀನಿ. ಕಾಯಿ ತುರಿ ಬೇಕಾದರೆ ಕಮ್ಮಿ ತಗೋಬೋದು ನೀವು. ಹಾಗೆ ರುಚಿಗೆ ಎಷ್ಟು ಬೇಕಷ್ಟು ಬೆಲ್ಲ ತಗೊಂಡಿದ್ದೀನಿ. ನಾನು ಸಾಧಾರಣ ಅರ್ಧ ಕಪ್ಪಷ್ಟು ತಗೊಂಡಿದ್ದೀನಿ. ಈಗ ಮೊದಲಿಗೆ ಒಂದು ಕುಕ್ಕರ್ ತಗೊಳ್ಳಿ. ಇದಕ್ಕೆ ಈ ಕಟ್ ಮಾಡಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಈ ಸೋರೆಕಾಯಿಯನ್ನು ಮೊದಲು ಹಾಕೋಬೇಕು. ನಂತರ ಈಗ ಇದನ್ನು ನಾವು ಬೇಯಕ್ಕೆ ಇಡಲಿಕ್ಕಿದೆ, ಅದಕ್ಕೋಸ್ಕರ ಮೊದಲು ಸ್ವಲ್ಪ ನೀರು ಹಾಕಿ ಇದನ್ನು ಬೇಯಕ್ಕೆ ಇಡೋಣ. ಜಾಸ್ತಿ ನೀರು ಹಾಕಬೇಡಿ, ಯಾಕಂದರೆ ಸೋರೆಕಾಯಿ ನೀರು ಬಿಡುತ್ತಲ್ವ, ಹಾಗಾಗಿ ಸ್ವಲ್ಪ ನೀರು ಹಾಕಿದ್ರೆ ಸಾಕು. ನೋಡಿ ಈಗ ನಾನು ನೀರು ಹಾಕಿದ್ದೀನಿ. ಇದನ್ನೀಗ ನಾವು ಬೇಯಕ್ಕೆ ಬಿಡಬೇಕು. ಇದು ಬೇಗ ಬೆಂದೋಗುತ್ತೆ, ಜಾಸ್ತಿ ಹೊತ್ತೇನು ಬೇಡ ಇದಕ್ಕೆ. ನೋಡಿ ಈಗ ಇದು ಬೆಂದಿದೆ. ಇದನ್ನೀಗ ನೋಡಿ ಈ ಥರ ಸೋಸ್ಕೋಬೇಕು. ಇದು ಸಪ್ಪೆ ಆಗಬೇಕು. ನೀವು ಬಿಸಿ ಇರುವಾಗಲೇ ಮಿಕ್ಸಿಗೆ ಹಾಕಿ ರುಬ್ಬಾರ್ದು. ಚೆನ್ನಾಗಿ ಇದು ಫುಲ್ಲು ಕೋಲ್ಡ್ ಆಗಬೇಕು. ಅದರ ನಂತರ ನೋಡಿ ಈ ಥರ ಮಿಕ್ಸಿಗೆ ಹಾಕ್ಕೋಬೇಕು. ಬಿಸಿ ಇರುವಾಗ ರುಬ್ಬಿದ್ರೆ ಅದು ನಿಮಗೆ ಒಂಥರ ಬೆಂದ ಸ್ಮೆಲ್ ಬರುತ್ತೆ, ಅದಕ್ಕೋಸ್ಕರ ಸಪ್ಪೆ ಆಗಬೇಕು. ಸಪ್ಪೆ ಆದ ನಂತರ ಈ ಥರ ಮಿಕ್ಸಿಗೆ ಹಾಕಿ ಇದಕ್ಕೀಗ ನಾವು ನೋಡಿ ಕಾಯಿ ತುರಿ ತಗೊಂಡಿದ್ದೀವಲ್ಲ ಇದನ್ನು ಹಾಕಬೇಕು. ಮತ್ತು ಬೆಲ್ಲ ರುಚಿಗೆ ತಕ್ಕಷ್ಟು ಒಂದು ಸ್ವಲ್ಪ ಉಪ್ಪು ಹಾಕಬೇಕು, ಜಾಸ್ತಿ ಹಾಕಬೇಡಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಟೇಸ್ಟಿಗೆ ನಾವು ಉಪ್ಪು ಹಾಕಿದರೆ ಸಾಕು. ಸ್ವಲ್ಪ ನೀರು ಹಾಕಿ, ಜಾಸ್ತಿ ನೀರು ಹಾಕಬೇಡಿ, ಸ್ವಲ್ಪ ಹಾಕಿ ಇದನ್ನು ರುಬ್ಬಬೇಕು. ಇದು ನೈಸ್ ಪೇಸ್ಟ್ ಥರ ರುಬ್ಬಿ, ನೀವು ತರಿ ತರಿಯಾಗಿ ರುಬ್ಬಬೇಡಿ. ನೋಡಿ ಈ ಥರ ರೆಡಿ ಆಗಬೇಕು. ನೋಡಿ ಇಲ್ಲಿಗ ಸೋರೆಕಾಯಿ ಜ್ಯೂಸ್ ರೆಡಿ ಆಯಿತು. ತುಂಬ ಬೇಗ ಮಾಡ್ಕೊಳ್ಳುವಂತಹ ಜ್ಯೂಸ್ ಇದು, ಜಾಸ್ತಿ ಟೈಮೇ ಬೇಕಾಗಿಲ್ಲ ಇದಕ್ಕೆ. ಸೋರೆಕಾಯಿ ಒಂದು ಬೇಯಿಸಿದರೆ ಈ ಜ್ಯೂಸು ದಿಢೀರಾಗಿ ನಾವು ಮಾಡ್ಕೋಬೋದು. ನಿಮಗೆ ಈ ಜ್ಯೂಸ್ ಸ್ವಲ್ಪ ದಪ್ಪ ಆಯ್ತಂದರೆ ಸ್ವಲ್ಪ ನೀರು ಹಾಕಿ ತೆಳು ಮಾಡ್ಕೋಬೋದು. ಆದರೆ ಸ್ವಲ್ಪ ದಪ್ಪ ಜ್ಯೂಸ್ ಮಾಡಿ ಕುಡಿತೀವಲ್ಲ, ಅದರ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ನಿಮಗೆ ಸೋರೆಕಾಯಿ ಪಾಯಸ ಹೇಗೆ ಮಾಡೋದು ಅಂತ ನೋಡಬೇಕಾದ್ರೆ ನನ್ನ ಹಿಂದಿನ ವೀಡಿಯೋ ಹೋಗಿ ನೀವು ಚೆಕ್ ಮಾಡ್ಬೋದು, ಅಥವಾ ಡಿಸ್ಕ್ರಿಪ್ಷನಲ್ಲಿ ನಾನು ಲಿಂಕ್ ಹಾಕಿರ್ತೀನಿ, ನೀವು ಹೋಗಿ ಚೆಕ್ ಮಾಡಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ನಮಸ್ಕಾರ.